Daylight robbery, ಏಳು ಜನ, ಏಳು ನಿಮಿಷ, ಏಳು ಕೋಟಿ ದರೋಡೆ. ಬೆಂಗಳೂರಿಗೆ ಬೆಂಗಳೂರೇ ಬೆಚ್ಚಿಬಿದ್ದಿದೆ. ಹಾಡ ಹಗಲೇ ನಟ್ಟ ನಡೆದಾರಿ ನಡುವೆ ಜನಸಂದಣಿ ಮಧ್ಯೆಯೇ ಏಳು ಕೋಟಿ ಹನ್ನೊಂದು ಲಕ್ಷ ದರೋಡೆಯಾಗಿದೆ. ಕೇವಲ ಏಳು ನಿಮಿಷಗಳಲ್ಲಿ ಏಳು ಜನ ಏಳು ಕೋಟಿ ಹನ್ನೊಂದು ಲಕ್ಷ ದೋಚಿ ಪರಾರಿಯಾಗಿದ್ದಾರೆ. ಎಸ್, ಇದು ಸಿನಿಮ್ಯಾಟಿಕ್ ಅನ್ಸಿದ್ರು ಸತ್ಯ ಘಟನೆ. ನೀವೇ ಒಮ್ಮೆ ನೋಡಿಬಿಡಿ. ಜೆಪಿ ನಗರದ ಎಚ್ ಡಿ ಎಫ್ ಸಿ ಬ್ಯಾಂಕ್ನಿಂದ ಹಣ ತುಂಬಿಸಿಕೊಂಡು ಬರ್ತಿತ್ತು ಸಿಎಂಎಸ್ ವಾಹನ. ಆಗ ಎದುರಿಗೆ ಬಂದು ಸಡನ್ ಆಗಿ ಬ್ರೇಕ್ ಹಾಕಿ ನಿಂತಿತ್ತು ಇನೋವಾ ಕಾರ್. ಕಾರಿನಿಂದ ಕೆಳಗೆ ಇಳಿದವರು, ನಾವು ಸೆಂಟ್ರಲ್ ಟ್ಯಾಕ್ಸ್ ಆಫೀಸರ್, ಕೆಳಗಿಳಿರಿ, ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಬೇಕು ಅಂದ್ರು. ಸಿಎಂಎಸ್ ವಾಹನದ ಸಿಬ್ಬಂದಿಗೆ ಸಣ್ಣ ಸಂಶಯ ಬಂತು. ಆದರೆ ಇನೋವಾ ಕಾರಿನ ನೇಮ್ ಪ್ಲೇಟ್ ಬಳಿ ಇತ್ತು ಭಾರತ ಸರ್ಕಾರ ಎಂಬ ನೇಮ್ ಪ್ಲೇಟ್. ಸಾಮಾನ್ಯವಾಗಿ ಸರ್ಕಾರಿ ವಾಹನಗಳ ಸಂಖ್ಯೆಗಳ ಮಧ್ಯೆ ಜಿ ಎಂಬ ಅಕ್ಷರ ಇರುತ್ತೆ. ಆದರೆ ಕೆಲವೊಮ್ಮೆ ಖಾಸಗಿ ವಾಹನಗಳಲ್ಲೂ ಕೂಡ ತನಿಖಾಧಿಕಾರಿಗಳು ಬರ್ತಿರ್ತಾರೆ. ಈ ವಾಹನದ ಒಳಗಿದ್ದವರು ಆಫೀಸರ್ಸ್ ಕದರಿನಲ್ಲೇ ವರ್ತಿಸಿದ್ರು. ಸಿಎಂಎಸ್ ವಾಹನದ ಸಿಬ್ಬಂದಿ ಕೆಳಗಿಳಿದರು. ಸಿಎಂಎಸ್ ವಾಹನದ ಒಳಗಿದ್ದ ಹಣದ ಬಾಕ್ಸ್ ಅನ್ನು ಅದಾಗದೆ ಒಂದಿಬ್ಬರು ಇನೋವಾ ಕಾರಿನೊಳಗೆ ತಂದಿಟ್ಟರು. ಸಿಎಂಎಸ್ ವಾಹನದ ಸಿಬ್ಬಂದಿಯನ್ನ ಒಳಗೆ ಕೂರಿಸಿಕೊಂಡ ಇನೋವಾ ಡೈರಿ ಸರ್ಕಲ್ ಕಡೆ ಧಾವಿಸಿತು. ಅಲ್ಲಿಂದ ಡೈರಿ ಸರ್ಕಲ್ನ ಫ್ಲೈಓವರ್ನ ಮೇಲೆ ಸಿಎಂಎಸ್ ವಾಹನದ ಸಿಬ್ಬಂದಿಯನ್ನ ಬಲವಂತದಿಂದ ಕೆಳಗಿಳಿಸಿ ಆಗುಂತಕರು ಇನೋವಾ ಕಾರಿನೊಂದಿಗೆ ಪರಾರಿಯಾದ್ರು. ಊರು ಕೊಳ್ಳೆ ಹೋದ್ಮೇಲೆ ದಿಡ್ಡಿ ಬಾಕ್ಲು ಹಾಕೊಂಡ್ರಂತೆ. ಹಾಗಾಯ್ತು ನಂತರದ ಘಟನೆಗಳು. ದರೋಡೆಯಾದ ಹದಿನೈದು ನಿಮಿಷಕ್ಕೆ ಪೊಲೀಸರು ಬಂದ್ರು. ಅಲ್ಲೇನಿರುತ್ತೆ ಮಣ್ಣಾಂಗಟ್ಟಿ, ಅದೇ ಖಾಲಿ ಸಿಎಂಎಸ್ ವಾಹನ, ಬೆರಳಚ್ಚು ತಜ್ಞರು, ಸೋಕೋ, ಡಾಗ್ ಸ್ಕ್ವಾಡ್ ಇವುಗಳ ಮೆರವಣಿಗೆ. ಇದೆಲ್ಲ ಆಗುವಷ್ಟರಲ್ಲಿ ಬಹುಶಃ ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿಯೊಂದಿಗೆ ಖದೀಮರು ಅದಾಗಲೇ ನೆರೆ ರಾಜ್ಯದ ಗಡಿ ದಾಟಿದ್ರು ಆಶ್ಚರ್ಯ ಇಲ್ಲ. ಏಕೆಂದರೆ ಇಲ್ಲಿಂದ ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಅಂತರದಲ್ಲಿ ಕರ್ನಾಟಕ ತಮಿಳುನಾಡಿನ ಅತ್ತಿಬೆಲೆ ಬಾರ್ಡರ್ ಇದೆ. ಇವರೆಂತ ಖದೀಮರು ಗೊತ್ತಾ? ಇನೋವಾ ಕಾರಿನ ನೋಂದಣಿ ಸಂಖ್ಯೆ K A zero three N C eight zero five two. R T O ದಾಖಲೆಗಳನ್ನು ಪರಿಶೀಲಿಸಿದಾಗ ಗೊತ್ತಾಗಿದ್ದು ಇದು ಮಾರುತಿ ಸ್ವಿಫ್ಟ್ನ ಕಾರ್ ನಂಬರ್ ಅಂತ.
ಇಲ್ಲಿವರೆಗೆ ಮ- ಮಾಹಿತಿ ಪ್ರಕಾರ ಎಚ್ ಡಿ ಎಫ್ ಸಿ ಬ್ಯಾಂಕಿಂದ ಇನ್ನೊಂದು ಬ್ಯಾಂಕ್ಗೆ ಕ್ಯಾಶ್ ಮೂವ್ ಮಾಡ್ತಿದ್ರು. ಆ ಟೈಮಲ್ಲಿ ಇದು ಏಳು ಕೋಟಿದು ಕ್ಯಾಶ್ ವ್ಯಾನಿಂದ ಶಿಫ್ಟ್ ಮಾಡಿ ಬೇರೆ ಬೇರೆ ಗಾಡಿಗೆ ತಗೊಂಡು ಹೋಗಿದ್ದಾರೆ ಅಂತ ಮಾಹಿತಿ ಬಂದಿದೆ. ಸದ್ಯಕ್ಕೆ ಇನ್ವೆಸ್ಟಿಗೇಷನ್ ಏನೇನು ಕ್ಲೂಸ್ ನಮಗೆ ಬಂದಿದೆ, ಅದಾದ್ಮೇಲೆ ನಾವು ವರ್ಕೌಟ್ ಮಾಡ್ತಾ ಇದ್ದೀವಿ. ನೋಡಬೇಕು, ಈಗ ಟೀಮ್ ಎಲ್ಲ ಬಂದಿದೆ.
ಸರ್, ಈಗ ನೀವು ಪರಿಶೀಲನೆ ಮಾಡಿ ನೋಡಿದಂತ ಸಂದರ್ಭದಲ್ಲಿ ಎಷ್ಟು ಜನ ಬಂದಿದ್ರು ಅಂತ ಏನು?
ಯಾವ ಟೈಮಿಗೆ ಆಯ್ತು?
ನಾನೀಗ ಹೇಳಿದ್ರೆ ನಮ್ಮ senior officer, joint commissioner crime ಎಲ್ಲ ಅಲ್ಲೇ ಇದ್ದಾರೆ. ಯಾಕಂದ್ರೆ ಇನಿಷಿಯಲಿ ಆ ಡ್ರೈವರ್ ಅವರು ಕೆಲವು ಸ್ಟೇಟ್ಮೆಂಟ್ ಬೇರೆ ಟೈಪ್ ಸೊ ಎಲ್ಲ ಪೂರ್ತಿ ಸ್ಟೇಟ್ಮೆಂಟ್ ಅದಾದ್ಮೇಲೆ ನಾವು ಒಂದು ನಮಗೆ ಕ್ಲಿಯರ್ ಪಿಕ್ಚರ್ ಗೊತ್ತಾಗುತ್ತೆ. ಆದರೂ ಕೆಲವು ಆಲ್ರೆಡಿ ಮಾಹಿತಿ ನಮಗೆ ಏನೋ ಬಂದಿತ್ತು, ಆ ಆಧಾರದ ಮೇಲೆ ನಾವು ನಾಕಾಬಂದಿ ಮಾಡಿದ್ದೀವಿ. ಮತ್ತೆ ಅಲ್ಲಿ ನಮ್ಮ ಪೊಲೀಸ್ ಟೀಮ್ ಬೇರೆ ಬೇರೆ ಕಡೆ ಹೋಗಿದ್ರು. ಆ, ಎಲ್ಲ ನಾವು ಈ ಕೇಸಲ್ಲಿ ಸಿಡುವಾಗ
ಸರ್, ಅವ್ರು ಹೇಳೋ ಪ್ರಕಾರ ಅಲ್ಲಿ ದಾಳಿ ಮಾಡಿ ಅವ್ರನ್ನ ಹೆದರಿಸಿ ತಗೊಂಡು ಹೋಗಿರುವಂತದ್ದು ಅಥವಾ ಹೇಗೆ ಸರ್?
ನಾನು ನಿಮ್ಗೆ ಹೇಳಿದ್ದೆ, ಈಗ ಯಾಕೆಂದ್ರೆ ಕೇಸ್ ಈಗ ರಿಜಿಸ್ಟರ್ ಆಗ್ತಾ ಇದೆ. ಸೊ ಕಂಪ್ಲೇನೆಂಟ್ ಅವರು ಕರೆಕ್ಟಾಗಿ ಮಾಹಿತಿ ಇನಿಷಿಯಲಿ ಬೇರೆ ಕೊಟ್ಟರು, ಈಗ ಬೇರೆ ಕೊಡ್ತಾರೆ ಅವರು.
ಹ್ಮ್.
ನೋಡ್ಬಿಟ್ಟು ನಾವು ಕಂಪ್ಲೇಂಟ್ ಆದ್ಮೇಲೆ.
ಸರ್, ವೆಹಿಕಲ್ ಅಲ್ಲಿ ಗನ್ನಿ ಅವ್ರ ಹತ್ರನು ವೆಪನ್ಸ್ ಇತ್ತು ಸರ್. ಆದ್ರೂ ಏನು ಅವರು ವೆಪನ್ಸ್ ಇತ್ತು ಅವ್ರ ಹತ್ರನು. ಅದು ತುಂಬಾ ಸಸ್ಪೆಕ್ಟ್ ಇದೆ ಸರ್ ಇವ್ರನ್ನ ನೋಡಿದಾಗ.
ಅಲ್ಲ, ಈಗ ನಾವು ಏನು ಹೇಳಲಿಕ್ಕೆ ಪ್ರಶ್ನೆ ಇಲ್ಲ. ಏಳು ಕೋಟಿ ಹೋಗಿದೆ, ಅದು ನಿಜ ಕಾಣ್ತದೆ. ಅದು ಹೇಗೆ ಹೋಯ್ತು, ಏನು ಹೋಯ್ತು, ಅದರ ಬಗ್ಗೆ ಯಾರ ಹಿಂದೆ ಇದ್ದಾರೆ ನಾವು
ಸರ್, ಅದರಲ್ಲಿ ಇದ್ದಿದ್ದು ಏಳು ಕೋಟಿ ಅಂತ ಹೇಳಿದ್ದಾರೆ.
ಏಳು ಕೋಟಿ ಇನಿಷಿಯಲ್ ರಿಪೋರ್ಟ್ ಪ್ರಕಾರ ಬಂದಿದೆ. ಎಕ್ಸಾಕ್ಟ್ ಅಮೌಂಟ್ ಕೂಡ ನಮ್ಮ ಲಿಖಿತ ಆಗಿ ಅವರು ಕೊಟ್ಟಿಲ್ಲ. ಯಾಕಂದ್ರೆ ಅವ್ರ ಟೀಮ್ ಅವರು ನಮ್ಗೆ ಇನ್ಫಾರ್ಮ್ ಮಾಡಿದ್ರು ಲೇಟ್ ಆಗಿದೆ.
ಹ್ಮ್.
ಆ, ಈಗ ಸದ್ಯಕ್ಕೆ ಸುಂದರಪುರ ಸ್ಟೇಷನ್ಗೆ ಎಲ್ಲ ನಡೀತಾ ಇದೆ. ಓಕೆ.
ಕೂಡಲೇ ಎಲ್ಲ ಚೆಕ್ಪೋಸ್ಟ್ಗಳಿಗೂ ವಾಹನದ ಸಂಖ್ಯೆಯನ್ನ ರವಾನಿಸಲಾಯಿತು. ಎಚ್ಚರಿಕೆಯ ಗಂಟೆ ಮೊಳಗಿತು. ಆದರೆ ಅಷ್ಟೊತ್ತಿಗೆ ಇವರು ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ಹಣವಿದ್ದ ಟ್ರಂಕು ಅಥವಾ ಇನೋವಾ ವೆಹಿಕಲ್ ಮಾಯವಾಗಿತ್ತು. ಬಹುಶಃ ದಾರಿ ಮಧ್ಯೆ ಖದೀಮರು ಕಾರನ್ನೇ ಬದಲಿಸಿ ಬಿಟ್ಟಿದ್ದಾರೆ ಎಂಬ ಅನುಮಾನವು ಪೊಲೀಸರನ್ನು ಕಾಡುತ್ತಿದೆ. ಸಿಎಂಎಸ್ ವಾಹನದ ಚಾಲಕ, ಗನ್ಮ್ಯಾನ್ ಇಬ್ಬರನ್ನು ಬೆಂಗಳೂರು ಪೊಲೀಸರು ತೀವ್ರ ವಿಚಾರಣೆಗೊಳಪಡಿಸಿದ್ದಾರೆ. ಅವರು ನೀಡಿರುವ ಅಂದಾಜು ಮಾಹಿತಿಯ ಪ್ರಕಾರ ಏಳು ಮಂದಿ ಶಂಕಿತರ ಫೋಟೋ ಬಿಡುಗಡೆ ಮಾಡಿದ್ದಾರೆ. ನಾಕಾಬಂದಿಯಲ್ಲಿ ಈ ಫೋಟೋದಲ್ಲಿರುವ ವ್ಯಕ್ತಿಗಳನ್ನು ಮ್ಯಾಚ್ ಮಾಡುವಂತೆ ಸೂಚನೆ ನೀಡಲಾಗಿದೆ. ನಮ್ಮ ಗೊತ್ತಿಲ್ಲದ ಗೃಹ ಸಚಿವರು ಏನಂದ್ರು ಗೊತ್ತಾ?
ಇಲ್ಲ, ದರೋಡೆ ಈಗ ನಮಗೆ ಇನ್ಫಾರ್ಮೇಶನ್ಸ್ಗಳು ಸಿಕ್ಕಿದ್ದಾವೆ. ಆದಷ್ಟು ಶೀಘ್ರವಾಗಿ ಅವ್ರನ್ನ ಹಿಡಿತೇವೆ. ಅದು ಆಗಬಾರ್ದಿತ್ತು. ಯಾರು ಇದಕ್ಕೆ ಕಾರಣಕರ್ತರು, ಏನು ಅವರು ಹಣ ತಗೊಂಬಂದು ಎ ಟಿ ಎಮ್ಗಳಿಗೆ ಹಾಕುವಂಥದ್ದು, ಆ ಇನ್ಫಾರ್ಮೇಶನ್ ಹೆಂಗಿತ್ತು, ಯಾರು ಇನ್ಫಾರ್ಮೇಶನ್ ಅವ್ರು ಕೊಟ್ಟಿದ್ದಾರೆ ಮತ್ತು ಅವರು ಅವರಲ್ಲಿ ಯಾರಾದರೂ ಇದ್ದಾರೋ ಇಲ್ವೋ ಗೊತ್ತಿಲ್ಲ ನಮಗೆ. ನಾವು ಸೀರಿಯಸ್ ಆಗಿ ತಗೊಂಡು ಇದನ್ನ ಮಾಡ್ತಾ ಇದ್ದೀವಿ. ಒಂದಷ್ಟು ಲೀಡ್ ಸಿಕ್ಕಿದೆ. ವೆಹಿಕಲ್ಲು ಅವರು ಬಂದಿರೋ ವೆಹಿಕಲ್ಲು ಇವ್ರ ವೆಹಿಕಲ್ಲಿಂದ ಹಣ ತಗೊಂಡು ಆ ವೆಹಿಕಲ್ಸ್ನ ತಗೊಂಡು ಹೋಗಿದ್ದಾರೆ. ಸೊ ಹಿಡಿತೇವೆ, ಬಿಡೋದಿಲ್ಲ.
ಸರ್, ಏನಾದ್ರು ಮಾಹಿತಿ ಸಿಕ್ಕಿದೆ ಅವ್ರು ಎಲ್ಲಿ ಅವರು ಏನು ಎತ್ತ?
ಕೆಲವೆಲ್ಲ ಮಾಹಿತಿಗಳು ಸಿಕ್ಕಿದೆ, ಅದನ್ನ ಏನು ಹಂಚ್ಕೊಳಕ್ಕಾಗಲ್ಲ.
ನಂಬರ್ ಪ್ಲೇಟ್
ಆದ್ರೆ ಖಂಡಿತವಾಗಿ ಅವ್ರನ್ನ ಹಿಡ್ದಾಕ್ತೀವಿ, ಹಿಡ್ದಾಕ್ತೀವಿ ಅವ್ರನ್ನ.
ನಮ್ಮ ರಾಜ್ಯದವರ ಅಥವಾ ಬೇರೆಯವರು? ಪ್ಲಾನ್
ವೆಹಿಕಲ್ ನಂಬರ್ ಎಲ್ಲ ಟ್ರೇಸ್ ಆಗಿದೆ ಸರ್?
ಆ
ವೆಹಿಕಲ್ ನಂಬರ್ ಎಲ್ಲ ಟ್ರೇಸ್.
vehicle ನಂಬರ್ ಏನಾದ್ರು
ಎಲ್ಲ ಹಿಡ್ದಾಕ್ತೀವಿ ಅಂದ್ಮೇಲೆ ಇನ್ನೇನ್ರಿ?
ಹ್ಮ್.
ಅಂದ್ರೆ ಸಿಗ್ತಾರ
ದೊಡ್ಡ
ಸರ್ ಈಗ
ನಿಮಗೆ ನೋಡಿ, ಕೆಲವು ವಿಷಯಗಳನ್ನ ನಾನು ಈಗ ಹೇಳಕ್ ಬರೋದಿಲ್ಲ, ಯಾಕಂದ್ರೆ ಇದು ಟ್ರೇಸ್ ಮಾಡೋವರೆಗೂ ನಾವು ಕೆಲವೊಂದನ್ನ
ಸರ್
ಸರ್ ಈಗ ರಾಬರಿ ಈಗ ರಾಬರಿ ಆದ ಹಣ ಯಾವ ಬ್ಯಾಂಕಿಗೆ ಸೇರಿದ್ದು, ಏನು, ಯಾವ ಎ ಟಿ ಎಮ್ಗೆ ಆಗ್ತಾ ಇತ್ತು?
ನಮ್ಮ ನಮ್ಮಲ್ಲೇ ಇಟ್ಕೋಬೇಕು. ಅದೆಲ್ಲ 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 ಡೀಟೇಲ್ಸ್ ನಾನು ತಗೊಳ್ತೇನೆ.
ಸರ್ ಇದು ದೊಡ್ಡ ಪ್ರಕರಣ ಅಲ್ವಾ ಸರ್? ಇದು ಇಂಥದ್ದೇ
ಸರ್, ದೊಡ್ಡ ಹಣ
ಬಹುಶಃ
ಏಳು ಕೋಟಿ
ಆಗಿರ್ಲಿಲ್ಲ.
ಆಡೋಗ್ಲೇ
ರವಿ.
ಬೆಂಗಳೂರಿನಲ್ಲಿ ಬೆಂಗಳೂರಿನಲ್ಲಿ ಬಹುಶಃ ಯಾವತ್ತೂ ಇಂಥ ಘಟನೆ ನಡೆದಿಲ್ಲ.
ಹಾಡು ಹಗಲಲ್ಲೇ ಆಗಿದೆ.
ಆಡು ಹಗಲಲ್ಲೇ ಆಗಿದೆ. ಆ ಇಷ್ಟು ದೊಡ್ಡ ಮೊತ್ತ ಏಳು ಏಳು ಕೋಟಿ ಎಪ್ಪತ್ತು ಲಕ್ಷನೋ ಏನೋ ಅಂತ ಹೇಳ್ತಿದ್ದಾರೆ. ಆ, ಅಷ್ಟು ಹಣ, ಇಷ್ಟು ದೊಡ್ಡ ಪ್ರಮಾಣದ ಹಣವನ್ನ ಈ ರೀತಿ ದರೋಡೆ ಮಾಡಿರೋದು ಇದೇ ಮೊದಲು. ಅದು ಅವ್ರು ಯಾರು, ಎಲ್ಲಿಂದ ಬಂದಿದ್ದಾರೆ, ನಮ್ಮ ರಾಜ್ಯದವರ, ಹೊರ ರಾಜ್ಯದವರ, ಇದೆಲ್ಲವನ್ನು ನೋಡಿ ಹಿಡ್ದಾಕ್ತೀವಿ.
ಏನು ಏನಯ್ಯ ಏನು?
ಸರ್, ಬೆಂಗಳೂರಲ್ಲಿ ಇಂಥ ದರೋಡೆ ಆಗುತ್ತೆ, ವಿಧಾನಸೌಧದಲ್ಲಿ ದರೋಡೆ ಆದ್ರೂ ಇವರಿಗೆ ಗೊತ್ತಾಗಲ್ಲ. ಮತ್ತೆ ಕಾನೂನು ಸುವ್ಯವಸ್ಥೆ ಕುಸಿದು ಬಿದ್ದೋಗಿದೆ. ಪಶ್ಚಿಮ ಬಂಗಾಳದಲ್ಲಿ ಎಲ್ಲೋ ಆಗ್ತಿತ್ತು, ಕರ್ನಾಟಕದಲ್ಲಿ ಆ ನಿದರ್ಶನ ನೋಡ್ತಾ ಇದ್ದೀವಿ ಅಂತ ಬಿಜೆಪಿ ಅವರು ಆರೋಪ ಮಾಡ್ತಾರೆ.
ಅವ್ರು ಅದನ್ನೇ ಹೇಳ್ಬೇಕಲ್ಲ, ಇನ್ನೇನ್ ಹೇಳ್ತಾರೆ ಅವ್ರು? ಅದನ್ನೇ ಹೇಳ್ಬೇಕು. ನಾವು ಹಿಡ್ದಾಕ್ತೀವಿ.
ಬೆಂಗಳೂರಿನಲ್ಲಿ ಇಂಥ ಕೃತ್ಯ ಇದೇ ಮೊದಲಂತೆ. ಖಂಡಿತ ಸರ್, ಬೆಂಗಳೂರಿಗೆ ಇದೇ ಮೊದಲು, ಆದರೆ ಕರ್ನಾಟಕಕ್ಕೆ ಅಲ್ಲ. ಕರ್ನಾಟಕ ರಾಜ್ಯದ ಬೇರೆ ಬೇರೆ ಪ್ರಮುಖ ನಗರಗಳಲ್ಲಿ ಇಂಥದ್ದೇ ಘಟನೆ ನಡೆದಿದೆ. ಗೃಹ ಮಂತ್ರಿಗಳೇ, ಏಕೆಂದರೆ ನೀವು ಬೆಂಗಳೂರಿಗೆ ಮಾತ್ರ ಗೃಹ ಸಚಿವರಲ್ಲ, ಇಡೀ ರಾಜ್ಯಕ್ಕೆ ಗೃಹ ಮಂತ್ರಿಗಳು. ಈ ಹಿಂದೆ ರಾಜ್ಯದ ಬೇರೆ ಬೇರೆ ನಗರಗಳಲ್ಲಿ ನಡೆದ ಇಂತಹದ್ದೇ ಘಟನೆಗಳಿಂದ ನಮ್ಮ ಬೆಂಗಳೂರು ಪೊಲೀಸರು ಕಲ್ತಿದ್ದು ಏನು? ಕೋಟಿಗಟ್ಟಲೆ ಹಣ ತುಂಬಿಸಿಕೊಂಡು ಒಂದು ಲಡ್ಕಾಸಿ ಬಂದೂಕ್ ಹಿಡ್ಕೊಂಡ ಗನ್ ಮ್ಯಾನ್ ಹೊಂದಿದ ಈ ಖಾಸಗಿ ವಾಹನಗಳು ಏನೆಲ್ಲ ಮುನ್ನೆಚ್ಚರಿಕೆ ವಹಿಸಿವೆ ಹೇಳಿ ಸರ್? ಹೀಗಂತ ನಾವು ಮಾತ್ರ ಕೇಳ್ತಿಲ್ಲ, ಹಾದಿ ಬೀದಿಯಲ್ಲಿ ಜನ ಇದೇ ರೀತಿ ಮಾತಾಡ್ತಿದ್ದಾರೆ. ಬೇಕಿದ್ದರೆ ನಿಮ್ಮ ಗುಪ್ತಚರ ವಿಭಾಗದಿಂದ ವರದಿ ತರಿಸ್ಕೊಳ್ಳಿ ಗೃಹ ಸಚಿವರೇ.